Hi friends, welcome back Suma stories. Friends ನೋಡಿ, ನಾನು ಇವತ್ತು ಬನ್ಸಿ ರವೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಬೆಳಗ್ಗೆ ಟಿಫನ್ಗೆ. ನಮ್ಮ ಮನೇಲಿ ಬೆಳಗ್ಗೆ ಬೆಳಗ್ಗೆನೇ ಟಿಫನ್ ರೆಡಿ ಮಾಡ್ತಾ ಇದ್ದೀನಿ. ನೋಡಿ ಏನೇನು ಬೇಕು ಅಂತ: ಬನ್ಸಿ ರವೆ, ಕರ್ಬೇವಿನ ಸೊಪ್ಪು, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ನೋಡಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಆಯಿಲ್ಲು ಇಷ್ಟು ಬೇಕು ಈಗ ಬನ್ಸಿ ರವೆ ಉಪ್ಪಿಟ್ಟು ಮಾಡೋಕ್ಕೆ. ನೋಡಿ ಹೇಗಿದೆ ಅಂತ. ನಾನು ಇವಾಗ ಉಪ್ಪಿಟ್ಟು ಮಾಡೋಕ್ಕೆ ರೆಡಿ ಮಾಡ್ತಿದ್ದೀನಿ. ನೋಡಿ, ಇದು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಬಿಸಿ ಮಾಡಿಕೊಂಡು ಆಯಿಲ್ ಹಾಕಿ ಇವಾಗ ನಾವು ಉಪ್ಪಿಟ್ಟು ರೆಡಿ ಮಾಡೋಣ ಬನ್ನಿ. ನೋಡಿ, ಪಾತ್ರೆ ಬಿಸಿ ಆಗ್ತಾಯಿದೆ. ನಾನಿವಾಗ ನನಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊತಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಆಯಿಲ್ ಇದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಆಯಿಲ್ ಇಲ್ಲ ಅಂದರೆ ನೋಡಿ ಎಷ್ಟಾದರೂ ಬೇಕೇ ಬೇಕು. ನಾವಿಬ್ಬರೇ ಅಲ್ವಾ, ಅಷ್ಟಕ್ಕೆ ಇಷ್ಟು ಹಾಕ್ಕೊಂಡಿದ್ದೀನಿ. ನಾನು ಚೂರು ಬೇಕಾದರೆ ಹಾಕ್ಕೊಬೋದು, ಇಲ್ಲಾಂದರೆ ಬಿಡ್ಬೋದು. ಸಾಕು ಅನಿಸುತ್ತೆ ನನಗಿಷ್ಟೇ ಸಾಕು ಆಯಿಲು. ಈಗ ಆಯಿಲ್ ಒಂಚೂರು ಬಿಸಿಯಾಗಿ ಚಟಪಟ ಅಂತಿರಲಿ. ಕರಿಬೇವು ಮತ್ತು ಜೀರಿಗೆ, ಸಾಸಿವೆ ಮತ್ತು ಉದ್ದಿನಬೇಳೆ ಹಾಕ್ತೀನಿ. ನೋಡಿ, ಈಗ ಮೂರು ಹಾಕ್ತೀನಿ. ಈಗ ಇದೆಲ್ಲ ನೋಡಿ, ಈಗ ಇದೆಲ್ಲ ಚಟಪಟ ಚಟಪಟ ಅಂತ ಇರಲಿ. ಇವಾಗೆಲ್ಲ ಬ್ರೌನ್ ಇದು ಬರಲಿ ಸ್ವಲ್ಪ, ಇದೆಲ್ಲ ಉದ್ದಿನಬೇಳೆ ಎಲ್ಲ ಕಲರ್ ಚೇಂಜ್ ಆಗಲಿ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕೋಣ. ನಿಮ್ಮನೇಲಿ ಹೇಗೆ ಉಪ್ಪಿಟ್ಟು ಮಾಡ್ತೀರಾ ಅಂತ ತಿಳಿಸಿ. ನಾನೇನು ಈ ಉಪ್ಪಿಟ್ಟನ್ನು ತೋರಿಸ್ಬೇಕಂತ ಏನಿರಲಿಲ್ಲ, ಆದರೆ ನಾನು ಈ ಥರ ಮಾಡ್ತೀನಿ ಅಂತ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗೆಲ್ಲ ಸ ಉದ್ದಿನಬೇಳೆ ಸ್ವಲ್ಪ ಕಲರೆಲ್ಲ ಚೇಂಜ್ ಆಯಿತು. ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ಕೊತೀನಿ. ಟೊಮೊಟೊ ಎಲ್ಲ ಒಟ್ಟಿಗೆ ಹಾಕ್ಕೊತಿದ್ದೀನಿ.
ನೋಡಿ, ಇದು ಐದು ನಿಮಿಷ ಫ್ರೈ ಆಗಲಿ. ಇದು ಇದ್ರ ಮುಚ್ಚಿಬಿಡೋಣ, ಇದು ಫ್ರೈ ಆಗಲಿ. ಆಮೇಲೆ ನಾವು ಕಾಯಿ ತುರಿ, ನೀರು, ಕಾಯಿ ತುರಿ, ಉಪ್ಪು ಎಲ್ಲ ಹಾಕೋಣ. ಓಕೆ, ನೋಡಿ ಈರುಳ್ಳಿ ಎಲ್ಲ ಸ್ವಲ್ಪ ಎಲ್ಲ ಫ್ರೈ ಆಗಿದೆ, ಟೊಮೊಟೊ ಈರುಳ್ಳಿ ಎಲ್ಲ. ಇದಕ್ಕೆ ನಾನಿವಾಗ ಉಪ್ಪು ಹಾಕ್ತೀನಿ. ನೋಡಿ, ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಇದು ಕಾಯಿ ತುರಿನೂ ಹಾಕೋಣ. ಕಾಯಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡೋಣ. ಮತ್ತು ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋಣ. ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊತೀನಿ ನೋಡಿ. ಸ್ವಲ್ಪ ನೀರು ಜಾಸ್ತಿ ಹಾಕಿ ಉಪ್ಪಿಟ್ಟು ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಕುದಿ ಬರಲಿ. ಇದೆಲ್ಲ ಕುದಿ ಬಂದಮೇಲೆ ರವೆ ಹಾಕಿ ಮಿಕ್ಸ್ ಮಾಡೋಣ. ಈಗ ನೀರು ಹಾಕಿದ್ದೀನಲ್ಲ, ಉಪ್ಪು, ಕಾಯಿ ತುರಿ, ನೀರು ಎಲ್ಲ ಹಾಕಿದ್ದೀನಲ್ಲ, ಇದೆಲ್ಲ ಸ್ವಲ್ಪ ಕುದಿ ಬರಲಿ. ಚೆನ್ನಾಗಿ ಕುದಿ ಬಂದಮೇಲೆ ನಾವು ಬನ್ಸಿ ರವೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಲಿಡ್ ಕ್ಲೋಸ್ ಮಾಡೋಣ. ನೋಡಿ ಹೇಗೆ ಕುದೀತಾ ಕುದಿ ಬರಲಿ ಫ್ರೆಂಡ್ಸ್, ಓಕೆನಾ? ನೋಡಿ, ಈಗ ಕುದಿ ಬರ್ತಾಯಿದೆ. ಈಗ ನಾವು ರವೆ ಹಾಕ್ಬಿಡೋಣ. ರವೆ ಹಾಕಿ ನಾವು ರವೆ ಹಾಕಿ ತಿರುವೋಣ. ನೋಡಿ, ಒಂದು ಬೌಲಲ್ಲಿ ರವೆ ತೊಗೊಂಡಿದ್ದೀನಲ್ಲ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋಣ. ಈ ಪಾತ್ರೆನ ಎಮ್ ಸಿ ಪಾತ್ರೆ ಅಲ್ವಾ, ಇದರಲ್ಲೇನು ಗಟ್ಟಿ ಆಗಲ್ಲ, ರವೆ ಏನು ಗಂಟು ಗಂಟಾಗಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಒಂದೇ ಸರಿ ರವೆ ಸುರಿದ್ಬಿಟ್ಟಿದ್ದೀನಿ ಎಲ್ಲ ಕುದಿಯೋ ಇದಕ್ಕೆ. ನೋಡಿ, ಎಲ್ಲ ಸುರಿದಿದ್ದೀನಿ ಈಗ. ನೋಡಿ ಉಪ್ಪಿಟ್ಟು. ಈಗ ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಇದು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡೋಣ ಲಾಸ್ಟಿಗೆ. ಇದು ಚೆನ್ನಾಗಿ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಉಪ್ಪಿಟ್ಟು ಬೇಯಲಿ, ರವೆ ಬೇಯಲಿ, ಚೆನ್ನಾಗಾಗುತ್ತೆ. ಆಮೇಲೆ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ನೋಡಿ ಫ್ರೆಂಡ್ಸ್, ನೋಡಿ, ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಸರ್ವ್ ಮಾಡ್ತಾಯಿದ್ದೀನಿ. ಒಂದು ಮೊಸರು ಬಜ್ಜಿ ಇದು. ನೋಡಿ, ಇದು ಮೊಸರು ಬಜ್ಜಿ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ಮತ್ತು ಮೊಸರು ಬಜ್ಜಿ ನಮ್ಮನೆ ಟಿಫನ್ ಇವತ್ತು. ಹೇಗಿದೆ ಅಂತ ನೋಡಿ.